ಎಲ್ರಿಗೂ ನಮಸ್ಕಾರ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ತಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಮೊದಲಿಗೆ ನಮ್ಮ ಗುರುಗಳಾದ ಶಂಕರ ಭಗವತ್ಪಾದರ ಬಗ್ಗೆ ತಿಳ್ಕೊಂಡ್ಬಿಟ್ಟು ಆನಂತರ ವೇದ ವೇದಾಂತಗಳನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ಶಂಕರಾಚಾರ್ಯರಿಗೆ ನಮಸ್ಕಾರ ಮಾಡ್ತಾ, ಗುರು ಗುರು ಅಂದರೆ ಗುರು ಅಂದರೆ ಏನು ಅರ್ಥ? ತುಂಬ ದೊಡ್ಡವರು, ತೂಕವಾದ ವ್ಯಕ್ತಿ, ಭಾರವಾಗಿರ್ತಕ್ಕಂಥವನು ಅಂತ ಅರ್ಥ. ಅಂದರೆ ಶಿಷ್ಯರ ಅಜ್ಞಾನಾಂಧಕಾರವನ್ನು, ಅಂದರೆ ಶಿಷ್ಯರ ಒಂದು ಅಜ್ಞಾನವನ್ನು ತನ್ನ ಜ್ಞಾನೋಪದೇಶದ ಮೂಲಕ ನಾಶ ಮಾಡ್ತಾನಲ್ಲ, ಅವನೇ ಗುರು. ಅವನು ಅಂದರೆ ಗುಕಾರಸ್ತು ಅಂಧಕಾರ ಸ್ಯಾತ್ ರುಕಾರಸ್ತನ್ನಿರೋಧಕ ಅಂಧಕಾರ ನಿರೋಧಿತ್ವಾತ್ ಗುರುರೀತ್ಯಭಿಧೀಯತೆ ಅಂತ ಹೇಳ್ತಾರೆ. ಅಂದರೆ ಅಂಧಕಾರವನ್ನು ತೊಲಗಿಸುವವನೇ ಗುರು. ಇನ್ನು ಆದಿಗುರು ಶಂಕರಾಚಾರ್ಯರು ಯಾಕೆ ಅಂದರೆ ಮೊಟ್ಟ ಮೊದಲನೆಯ ಗುರು ಅಂತ ಅರ್ಥ. ಶ್ರೇಷ್ಠನಾಗಿರ್ತಕ್ಕಂಥವನು ಅವನೇ ಆದಿಗುರು. ಯಾಕೆಂದರೆ ಅವತ್ತಿನ ಪರಿಸ್ಥಿತಿಯಲ್ಲಿ ಭಾರತದಲ್ಲಿ ಎಲ್ಲವೂ ಸರ್ವವೂ ನಮ್ಮ ಹಿಂದೂ ಧರ್ಮ ನಶಿಸಿ ಹೋಗ್ತಿರ್ತಕ್ಕಂತಹ ಕಾಲ, ಜೈನ ಧರ್ಮ, ಎಲ್ ಬೇರೆ ಅನ್ಯ ಧರ್ಮಗಳು ಹೆಚ್ಚಾಗಿ ಬುದ್ಧ ಬೌದ್ಧ ಧರ್ಮ ಎಲ್ಲ ಮೆರೀತಾ ಇರ್ತಕ್ಕಂಥ ಕಾಲದಲ್ಲಿ ಶಂಕರರ ಅವತಾರ ಆಗಿ ಹಿಂದೂ ಧರ್ಮವನ್ನು ಮೇಲೆತ್ತಿರ್ತಕ್ಕಂಥದ್ದು. ಹಾಗಾಗಿ ಶ್ರೀ ಶಂಕರರೇ ನಮಗೆ ಆದಿಗುರುಗಳಾಗಿ ಕಂಡುಬರ್ತಾರೆ. ಶಂಕರೋತೀತಿ ಶಂಕರಃ ಅಂದರೆ ಸಮಸ್ತ ಮಾನವರಿಗೂ ಎಲ್ರಿಗೂ ಕೂಡ ಶಂ ಅಂದರೆ ಶಾಂತಿಯನ್ನು, ಸುಖವನ್ನು, ಮಂಗಳವನ್ನು, ಆನಂದವನ್ನು, ನೆಮ್ಮದಿಯನ್ನು, ಸಂತೋಷವನ್ನು, ಸಂತೃಪ್ತಿಯನ್ನು ಕರೋತಿ ಉಂಟು ಮಾಡುವವರು ಅವರೇ ಶಂಕರ. ಶಂಕರ ಭಗವತ್ಪಾದರು ನಿಜವಾಗ್ಲೂ ಹೆಸರಿಗೂ ಹೆಸರಿನಲ್ಲೂ ಕೂಡ ಅವ್ರದ್ದು ಅನ್ವರ್ಥ ಶಂಕರರೇ ಆಗಿದ್ದಾರೆ ಅಂತನಕ್ಕೆ ಎಲ್ಲ ಮನುಷ್ಯರಿಗೂ ಎಲ್ರಿಗೂ ಕೂಡ ಆತ್ಮಜ್ಞಾನವನ್ನು ಉಪದೇಶ ಮಾಡ್ತಾ ಜಗದ್ಗುರುಗಳು, ಆದಿಗುರುಗಳು, ಅನ್ವರ್ಥ ಸದ್ಗುರುಗಳು ಆಗಿದ್ದಾರೆ ನಮ್ಮ ಶಂಕರ ಭಗವತ್ಪಾದರು. ಶ್ರೀ ಶಂಕರರ ಪ್ರಸ್ಥಾನತ್ರಯ ಭಾಷ್ಯ ಗ್ರಂಥಗಳು ಇವತ್ತಿಗೂ ಕೂಡ ಈಗಲೂ ಕೂಡ ನಮ್ಮ ಕಣ್ಮುಂದೆ ನಿಜವಾಗ್ಲೂ ಹೇಗಿದೆ ಅಂತಂದರೆ, ಯಾವ ರೀತಿಲಿ ಬರೆದಿಟ್ಟಿದ್ದಾರೆ ಅಂತಂದರೆ ಪೂರ್ತಿಯಾಗಿ ವೇದ ವೇದಾಂತ ವೇದಾಂತಗಳ ಒಂದು ದರ್ಶನವನ್ನು ನಮಗೆ ಮಾಡಿಸ್ಬಿಟ್ಟಿದ್ದಾರೆ ಶಂಕರಾಚಾರ್ಯರು.
ಶ್ರೀ ಶಂಕರರನ್ನು ನಾವು ಈಗಲೂ ನೋಡಬೇಕು ಅಂತಂದರೆ ಅವ್ರದ್ದು ಪ್ರಸ್ಥಾನತ್ರಯ ಭಾಷ್ಯ ಗ್ರಂಥಗಳನ್ನು ನಾವು ಓದಲೇಬೇಕು, ನೋಡಲೇಬೇಕು, ಅಧ್ಯಯನ ಮಾಡಲೇಬೇಕು ಅಂತಲೇ ನಾನು ಹೇಳ್ತೀನಿ. ಯಾಕೆಂದರೆ ಶಂಕರರ ಭಾಷ್ಯ ಗ್ರಂಥಗಳು ಹೇಳುತ್ತೆ ನಮಗೆ ಶ್ರೀ ಶಂಕರರು. ಶ್ರೀ ಶಂಕರರು ಅಂತಂದರೆ ಅವರ ಭಾಷ್ಯ ಗ್ರಂಥಗಳು. ನಮ್ಮಂಥ ಮುಮುಕ್ಷು ಜಿಜ್ಞಾಸುಗಳು ಎಲ್ಲರೂ ಕೂಡ ಅವರ ಭಾಷ್ಯ ಗ್ರಂಥಗಳನ್ನು ನಾವು ಅಧ್ಯಯನ ಮಾಡಲೇಬೇಕು ಅಂತ. ಭಾಷ್ಯ ಗ್ರಂಥಗಳು ಅಂತಂದರೆ ಅವರು ಪ್ರಸ್ಥಾನತ್ರಯಗಳಿಗೆ ಬರೆದಿದ್ದಾರೆ. ಪ್ರಸ್ ವೇದ ವೇದ ಉಪನಿಷತ್ತುಗಳಿಗೆ ಪ್ರಸ್ಥಾನವನ್ನು, ಉಪನಿಷತ್ತುಗಳು, ಬ್ರಹ್ಮಸೂತ್ರ, ಆನಂತರ ಭಗವದ್ಗೀತೆ, ಇವೆಲ್ಲದಕ್ಕೂ ಭಾಷ್ಯ ಬರೆದಿದ್ದಾರೆ. ಅದನ್ನು ಓದೋದೇ ಒಂದು ರೀತಿಯ ಒಂದು ಅಮೃತ ಕುಡ್ದ ಹಾಗೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಎಷ್ಟು ಚೆನ್ನಾಗಿದೆ. ನಾನು ಅದನ್ನು ಓದ್ತಾ ಇರಬೇಕು, ಸುಮ್ಮನೆ ಅರ್ಥ ಇರೋದಿಲ್ಲ ಅದರಲ್ಲಿ. ಯಾತಕ್ಕೆ ಆ ಸೂತ್ರವನ್ನು ವೇದದಲ್ಲಿ ಉಲ್ ವೇದಾಂತದಲ್ಲಿ ಬಂದಿದೆ ಅನ್ನೋದನ್ನು ಅತ್ಯಂತ ವಿವರವಾಗಿ ಶಂಕರ ಭಗವತ್ಪಾದಾಚಾರ್ಯರು ನಮಗೆ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರು ಓದಿ ಅದನ್ನು. ಭಗವದ್ಗೀತೆಯೂ ಅಷ್ಟೇ, ಒಂದು ಒಂದು ಶ್ಲೋಕಕ್ಕೆ ಒಂದು ಲೈ ಅರ್ಥ, ಎರಡು ಲೈನ್ ಇರೋದಿಲ್ಲ. ಆ ಶ್ಲೋಕ ಹೇಗೆ ಉಂಟಾಯಿತು, ಭಗವಂತ ಯಾತಕ್ಕೆ ಹೇಳ್ದ, ಅದರದ್ದು ಪ್ರತಿಯೊಂದು ಪದ ಪದ ಅರ್ಥಗಳು, ವಿಶೇಷ ಅರ್ಥಗಳನ್ನು ತಿಳ್ಕೊಂಡು ಒಂದೊಂದು ಶ್ಲೋಕಕ್ಕೂ ತುಂಬ ಚೆನ್ನಾಗಿ ಶಂಕರ ಭಾಷ್ಯದಲ್ಲಿ ನಮಗೆ ತಿಳಿಸಿದ್ದಾರೆ. ಅದನ್ನೆಲ್ಲ ನಾವು ಓದಲೇಬೇಕು, ತಿಳ್ಕೊಳ್ಳೇಬೇಕು. ಇಲ್ಲ ನಮ್ಮ ಜೀವನ ಅಲ್ಲ, ನಮ್ಗೆ ಏನಕ್ಕೆ ಗೊತ್ತಾ, ಮನುಷ್ಯನಾಗಿ ಹುಟ್ಕೊಂಬಂದಿರೋದು ಏನಕ್ಕೆ? ಸಾಧನೆ ಮಾಡಲಿಕ್ಕೆ. ಬರೀ ನೀವು ನಾವು ಏನಾಗಿ ಕಳಿಸಿರ್ತಾನೆ ಅವನು ಭಗವಂತ ನಮ್ಮನ್ನು ಕಳಿಸಿರೋದೇ ಅದಕ್ಕೆ. ಮೇಲ್ಗಡೆಯಿಂದ ಏನಾದರೂ ಸಾಧನೆ ಮಾಡ್ಕೊಂಬಾ ಅಂತ ಮನುಷ್ಯ ಜನ್ಮ ಕೊಟ್ಟು ಕಳಿಸಿದಾಗ ನಾವು ಆಯಿತು ಅಂತ ಇರ್ತೀವಿ. ಹೊರಗಡೆ ಬಂದ ಮೇಲೆ, ಅಂದರೆ ಹುಟ್ಟಿದ ಜನನವಾದ ಮೇಲೆ ಬಾಹ್ಯ ಪ್ರಪಂಚದ ಮಾಯಾಕರ್ಷಣೆಗಳಿಗೆಲ್ಲ ಒಳಗಾಗ್ಬಿಟ್ಟು ಏನು ಮಾಡ್ತೀವಿ ನಾವು ಗೊತ್ತಾ? ಮರ್ತೇ ಹೋಯ್ತು ನಮಗೆ, ದೇವ್ರು ಹೇಳಿ ಕಳಿಸಿದ್ನೆಲ್ಲ ಎಲ್ಲ ಮರ್ತೋಗುತ್ತೆ. ಕಡೆ ಖಾಲಿ ಕೈಯಲ್ಲಿ ಹೋಗ್ತೀವಿ, ಮಾಡಿರ್ತೀವಿ ಆಸ್ತಿ ಸಂಪಾದನೆ ಅದು ಇದು ಎಲ್ಲ ಏನು ಅದು ಹೊತ್ಕೊಂಡು ಹೋಗ್ತೀವ ಎಲ್ಲ, ಇದ್ದವ್ರ ಜೊತೆಲಿರೋರು ಉಪಯೋಗಿಸ್ಕೊಳ್ತಾರೆ ಹೊರತು ನಮಗೇನು ಸಿಗಲ್ಲ. ನೋಡಿ ನಾವೆಂಥ ಅಜ್ಞಾನಿಗಳು. ಈ ಅಜ್ಞಾನವನ್ನು ತೊಗಲ್ ತೊಲಗಿಸ್ಬೇಕು ಅಂತಂದರೆ ಖಂಡಿತವಾಗ್ಲೂ ನಾವು ಜ್ಞಾನವನ್ನು ಪಡೆದುಕೊಳ್ಳಬೇಕು ಅಂತಂದರೆ ಒಂದು ಗುರುವಿನ ಆಶ್ರಯದಿಂದ ನಾವು ಪಡ್ಕೊಳ್ಳೇಬೇಕು. ಅದಕ್ಕೆ ನಾವೇನಾದರೂ ಸಾಧನೆ ಮಾಡಲೇಬೇಕು. ಇಲ್ಲದೆ ಹೋದರೆ ನಾವು ವೇಸ್ಟ್. ನೀನು ಹತ್ತು ಮನೆ ಕಟ್ಟು ಅಥವಾ ಈ ಮಕ್ಕಳನ್ನ ಓದಿಸಿ ಅವ್ರನ್ನೆಲ್ಲ ದೊಡ್ಡ ದೊಡ್ಡದಾಗಿ ಬೆಳೆಸು, ಏನು ಮಾಡಿದ್ರು ಅದು ನಿನ್ನ ಆತ್ಮೋದ್ಧಾರ ಆಗಲಿಲ್ಲ. ನೀವು ನಿಮಗೆ ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡಿದ್ದಲ್ಲದೆ ನಿನ್ನ ಆತ್ಮವನ್ನು ಉದ್ಧಾರ ಮಾಡಿಕೊಂಡಾಗ ಮಾತ್ರ ನೀನು ಮಾಡಿದ್ದಕ್ಕೂ ಅರ್ಥ ಸಿಗುತ್ತೆ. ಇಲ್ಲಾಂದರೆ ನೀನು ಜೀವನದಲ್ಲಿ ಫೇಲ್ ಅಂತಲೇ ಅರ್ಥ. ಇದು ಅರ್ಥ ಆಗಲ್ಲ, ಪ್ರತಿಯೊಬ್ಬರಿಗೂ ಅರ್ಥ ಆಗಲ್ಲ. ಬರೀ ಜಂಜಾಟಗಳಲ್ಲೇ ಮುಳುಗಿ ಮನೆ, ಮಕ್ಕಳು, ಮುಂದಿನ ಪೀಳಿಗೆಗೆ ಮಾಡಿರ್ತಕ್ಕಂಥದ್ದು, ಅಥವಾ ಬರೀ ಈ ಹೋರಾಟದಲ್ಲೇ ಜೀವನವನ್ನೆಲ್ಲ ಕಳೆದು ಬಿಡ್ತಾರೆ, ಅರ್ಧಕ್ಕೂ ಹೋಗ್ಬಿಡ್ತಾರೆ, ಅಥವಾ ಕಂಪ್ಲೀಟಾಗಿ ಹೋಗಿ ಎಷ್ಟೊಂದು ಜನ ವಯಸ್ಸಾದರೂ ಹೋಗಿ ಆಗಲಾದ್ರೂ ಭಗವಂತನ ಧ್ಯಾನ ಮಾಡಿದ್ರೆಲ್ಲ ಓದ್ತಾರ? ಖಂಡಿತ ಮಾಡಲ್ಲ. ಆಗಲೂ ಅವ್ರಿಗೆ ಏನೇನೋ ಕೈನಲ್ಲಿ ಹರಿಯಲ್ಲ, ಏನೂ ಆಗಲ್ಲ. ಅದಕ್ಕೋಸ್ಕರನೇ ಶಂಕರರು ಭಜಗೋವಿಂದಮಲ್ಲಿ ಹೇಳಿರೋದು, ಬಾಲಸ್ತಾವತ್ ಕ್ರೀಡಾಸಕ್ತಃ, ತರುಣಾಸ್ ತರುಣಸ್ತಾವತ್ ತರುಣೀಸಕ್ತಃ, ವೃದ್ಧಸ್ತಾವತ್ ಚಿಂತಾಸಕ್ತಃ, ಪರಮೇ ಬ್ರಹ್ಮಣಿ ಕೋಪಿನ ಸಕ್ತಃ ಅಂತ. ಬಾಲ್ಯದಲ್ಲಿ ಎಲ್ರಿಗೂ ಆಟದ ಜ್ಞಾನ, ಯೌವನದಲ್ಲಿ ಹುಡುಗ ಹುಡುಗಿ ಹುಡುಗ ಹುಡುಗಿ ಹುಡುಗಂದು ಪ್ರೀತಿಯಲ್ಲಿ ಧ್ಯಾನ ಆಯಿತಾ. ವೃದ್ಧರಾದ ತಕ್ಷಣ ಮುದುಕರಾದ ತಕ್ಷಣ ಚಿಂತೆ ಆವರಿಸ್ತಾ ಇರ್ತೇವೆ, ನನ್ನ ಮಕ್ಕಳು ನೋಡ್ಕೊಂಡಿಲ್ಲ, ನಾನು ಮಾಡಿಟ್ರು ಆಸ್ತಿ ಹಿಂಗಾಯ್ತಲ್ಲ, ಅಥವಾ ಹೀಗೆ ಏನೇನೇನೋ ಬೇಡದಿದ್ದೇ ಚಿಂತೆಗಳು ಅಲ್ಲ, ಎಲ್ಲ ಮುಗ್ದಿರುತ್ತೆ. ಮಕ್ಳಿಗೆ ಮದುವೆ ಆಗಿರುತ್ತೆ, ಮೊಮ್ಮಕ್ಕಳಾಗಿರುತ್ತೆ, ಇನ್ನೂ ನನ್ನ ಮೇಲೆ ಧ್ಯಾನ ಇಲ್ವಲ್ಲ, ಇನ್ನೂ ನನ್ನ ಮೇಲೆ ಭಗವಂತನ ಧ್ಯಾನ ಮಾಡಲ್ವಲ್ಲ, ಅಯ್ಯೋ ಭಗವಂತ ಏನಪ್ಪ ನಿನ್ನ ಇದು ಅಲ್ವಾ. ಆ ಥರನೇ ಶಂಕರಾಚಾರ್ಯರು ಹೇಳಿರೋದು, ಪರಮೇ ಬ್ರಹ್ಮಣಿ, ಪರಬ್ರಹ್ಮನಲ್ಲಿ ಯಾರಿಗೂ ಆಸಕ್ತಿಯೇ ಇಲ್ಲ. ಅದಕ್ಕೆ ನಾವು ಫೇಲ್ ಆಗ್ತಾ ಇದ್ದೀವಿ. ನಾವು ಮತ್ತೆ ಮತ್ತೆ ರಿಪೀಟಾಗಿ ರಿಪೀಟಾಗಿ ಹುಟ್ಕೊಂಡು ಬರ್ತಾನೆ ಇರ್ತೀವಿ. ನೀವು ಪುಣ್ಯ ಕೆಲಸ ಮಾಡಿದರೆ ಮನುಷ್ಯರಾಗ್ತೀರಾ, ಪಾಪ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ರೆ ಪ್ರಾಣಿಗಳು, ಪಶುಗಳು, ಕ್ರಿಮಿಕೀಟಗಳು, ನೀವು ಎಷ್ಟೆಷ್ಟು ಕೆಟ್ಟ ಕೆಟ್ಟ ಕೆಲಸ ಮಾಡ್ತಿರ್ತೀರೋ ಅಷ್ಟಷ್ಟು ಜನ್ಮಗಳನ್ನ ಎತ್ತಿ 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 ಬರ್ತಿರಬೇಕು. ನಾವು ಕೆಲವ್ರು ಹೇಳ್ತಾರೆ, ನಮಗೇನು ಗೊತ್ತಾಗುತ್ತೆ ಮುಂದಿನ ಜನ್ಮ ಹೆಂಗಿರುತ್ತೆ ಅಂತ, ಈಗ ಮಜವಾಗಿದ್ಬಿಡೋಣ ಅಂತ. ಅದೇ ಈಗ ಈಗಲೂ ನೀವು ಅನುಭವಿಸ್ತಾ ಇರ್ತೀರಲ್ಲ, ರೋಗಗಳಾಗಿರ್ಬಹುದು ಅಥವಾ ಏನೇನೋ ಹಿಂಸೆಗಳಾಗಿರ್ಬೋದು, ಎಲ್ಲವೂ ಹಿಂದಿನ ಜನ್ಮದಲ್ಲಿ ಹಿಂಗೆ ಮಾಡ್ಕೊಂಬಂದೇ ನಾವು ಇವಾಗ ಈ ಥರ ಅನುಭವಿಸ್ಕೋತಾ ಇರೋದು. ಅದಕ್ಕೋಸ್ಕರನಾದ್ರೂ ಕೂಡ ಮುಂದೆ ಜನ್ಮನೇ ಬೇಡ, ನಮಗೆ ಇಂಥದ್ದೆಲ್ಲ ಅನುಭವಿಸೋಕ್ಕಾಗೋದಿಲ್ಲ ಅಂತಂದರೆ ನಾವು ಮತ್ತು ಜನ್ಮ ಹುಟ್ಟಿದ ಮೇಲೆ ಅದ್ರಲ್ಲಿ ಅಗಲಿಕೆ ಪ್ರತಿಯೊಂದನ್ನು ಸಹಿಸ್ಕೊಳ್ಳೋ ಶಕ್ತಿ ಇರಬೇಕು. ನಮ್ಮನ್ನು ನಂಬಿದವರು, ನಮ್ಮ ನಾವು ಇಷ್ಟಪಡೋರು ಹೋದಾಗ ಅಥವಾ ದೂರವಾದಾಗ ನಾವು ಎಷ್ಟು ಸಂಕಟ ಪಡ್ತೀವಿ, ಅದನ್ನೆಲ್ಲ ನಾವು ಅನುಭವಿಸ್ಬೇಕಾಗತ್ತೆ. ಅದಕ್ಕೆ ಅದರಿಂದ ಹೊರಗೆ ಬರಬೇಕು ಅಂದರೆ ಯಾವುದು ನಮಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದೇ ಅಧ್ಯಾತ್ಮ ವಿದ್ಯೆ. ಅದನ್ನು ನಾವು ಗುರುಗಳ ಹತ್ರ ನಾವು ಚೆನ್ನಾಗಿ ಕಲ್ತ್ಕೊಂಡು ಅಭ್ಯಾಸ ಮಾಡಿಕೊಂಡು ಆ ನಿಟ್ಟಿನಲ್ಲಿ ಹೋದಾಗ ನಾವು ಎಷ್ಟು ಮನಃಶಾಂತಿ ಸಿಗುತ್ತೆ ಅಂತಂದರೆ, ನಿಮಗೆ ಇದರಲ್ಲಿ ಸಿಗ್ತಕ್ಕಂಥ ಶಾಂತಿ ಒಂದು ವಸ್ತುಗಳನ್ನ, ಭೋಗ ವಸ್ತುಗಳನ್ನ ಕೊಂಡ್ಕೊಂಡಾಗ ಸಿಗಲ್ಲ. ಯಾವ್ದಾರೋ ಒಂದು ಭೋಗ ವಸ್ತುಗಳನ್ನ ಕೊಂಡ್ಕೊಳ್ತೀರಾ ಅಂತ ಇಟ್ಕೊಳ್ಳಿ, ಅದೆಷ್ಟು ದಿವಸ ನೋಡ್ತೀರಾ, ಭಾಳ ಖುಷಿಯಾಗಿ ಈಗ ಒಂದೇನೋ ಒಂದು ಒಡವೆ ತೊಗೊಂಡಿರ್ತೀವಿ, ಒಂದು ನಾಲ್ಕು ದಿವಸ ತೆಗೆದು ತೆಗೆದು ನೋಡ್ಬಿಟ್ಟು ಹಾಕೊಂಡು ಆಮೇಲಿಂದ ಇನ್ನೊಂದೇನೋ ಬೇರೆದ್ರ ಬಗ್ಗೆ ಆಸಕ್ತಿ ಬರುತ್ತೆ ಹೊರತು ನಿಮಗೆ ಪರ್ಮನೆಂಟ್ ಸುಖ ಖುಷಿ ಸಿಗೋದೇ ಇಲ್ಲ. ಅದರಿಂದ ಆ ಪರ್ಮನೆಂಟ್ ಸುಖ ಅಥವಾ ಖುಷಿ, ಸಂತೋಷ, ಆನಂದ ಸಿಗಬೇಕು ಅಂತಂದರೆ ಆ ಭಗವಂತನನ್ನು ಪ್ರೀತಿಸಿ ಅವನನ್ನು ಪಡೆದಾಗ ಮಾತ್ರ. ನೀವೇನು ಪ್ರೀತಿ ಮಾಡ್ತೀರೋ ಆ ಪ್ರೀತಿಯಲ್ಲಿ ಸ್ವಲ್ಪ ಪ್ರೀತಿ ಏನಾದರೂ ಅವನ ಮೇಲೆ ತೋರಿಸಿ. ಈಗ ಹೆಂಡತಿ ಮಕ್ಕಳು, ಮನೆ ಅಥವಾ ಭೋಗ ವಸ್ತುಗಳ ಬಗ್ಗೆ ನೀವೇನು ಪ್ರೀತಿ ಮಾಡ್ತೀರೋ ಅಷ್ಟು ಪ್ರೀತಿಯನ್ನು ಅವನಲ್ಲಿ ತೋರಿಸಿದ್ರೆ ನಿಮಗೆ ಸಿಗೋ ಆತ್ಮಾನಂದ ಇನ್ನೂ ಮತ್ತೆ ಇನ್ಯಾವುದರಿಂದಲೂ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಖಡಾಖಂಡಿತವಾಗಿ ಹೇಳಬಲ್ಲೆ. ಹೀಗೆ ಶಂಕರಾಚಾರ್ಯರು ಬಗ್ಗೆ ನಾನು ಯಾತಕ್ಕೆ ನಿಮಗೆ ಮೊದಲು ಹೇಳ್ತೇನೆ ಅಂತಂದರೆ, ಪ್ರಸ್ಥಾನತ್ರಯ ಭಾಷೆಗಳಲ್ಲಿ ಎಲ್ಲ ಬರೆದಿರ್ತಕ್ಕಂಥವ್ರು ಶಂಕರರು, ಮಧ್ವರು ಹಾಗೂ ರಾಮಾನುಜಾಚಾರ್ಯರು. ನಾನು ಶಂಕರಾಚಾರ್ಯರ ಒಂದು ಏನು ತತ್ವಗಳಿದೆ ಅದನ್ನೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದೆ ಪ್ರತಿಯೊಂದರಲ್ಲೂ ಕೂಡ ಅಹಂ ಬ್ರಹ್ಮಾಸ್ಮಿ ಆಗಿರ್ಬೋದು, ತತ್ವಮಸಿ ಆಗಿರ್ಬೋದು, ಸರ್ವಂ ಖಲ್ವಿದಂ ಬ್ರಹ್ಮ ಆಗಿರ್ಬೋದು, ಪ್ರಜ್ಞಾನಂ ಬ್ರಹ್ಮ ಆಗಿರ್ಬೋದು, ಇವೆಲ್ಲವನ್ನು ನಾನು ಕೂಡ ಶಂಕರಾಚಾರ್ಯರದೇ ಹೇಳ್ಕೊಳ್ತಾ ಬರ್ತೀನಿ. ಯಾಕೆಂತಂದರೆ ನಾನು ಅದೇ ಒಂದು ಅದ್ವೈತ ಸಿದ್ಧಾಂತವನ್ನೇ ಫಾಲೋ ಮಾಡ್ತಿರೋದ್ರಿಂದ ನಾನು ಅದನ್ನೇ ನಾನು ಈ ಕಂಪ್ಲೀಟ್ ವೇದ ವೇದಾಂತಗಳಲ್ಲಿ ನಾನು ಅದನ್ನೇ ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.